ಕೋಣ ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾನು ಪ್ರೊಡ್ಯೂಸರ್ ಆಗಿದ್ದು ಕೆಲವ್ರಿಗೆ ಇಷ್ಟ ಆಗಿಲ್ಲ ಅನ್ನೋದು ಗೊತ್ತಾಯಿತು. ಇನ್ನು ಮಾತಾಡ್ತಾ ಮಾತಾಡ್ತಾ ಒಂದು ಹೆಣ್ಮಗಳಾಗಿ, ಒಬ್ಬ ಆರ್ಟಿಸ್ಟಾಗಿ ಅವ್ರು ಪ್ರೊಡ್ಯೂಸರ್ ಆಗೋದನ್ನ ಕೆಲವು ಜನ ಸಹಿಸಲ್ಲ ಅನ್ನೋದು ಕೂಡ ಗೊತ್ತಾಯಿತು ನನಗೆ. ಹೀಗೆ ರಿವ್ಯೂಸ್ ಒಂದಷ್ಟು ಮಾಡ್ತಾ ಇರೋದೇ ಇದೇ ಕೆಲಸ ಅಲ್ವಾ ಇವಾಗ. ರಿವ್ಯೂಸ್ ಒಂದಷ್ಟು ನೋಡ್ತಾ ಇದ್ದೆ. ನೋಡ್ತಾ ಇರಬೇಕಾದ್ರೆ ಕೆಲವರು ಒಂದಷ್ಟು ಲೈನ್ಗಳು ಬರೆದಿದ್ದಾರೆ ಅಥವಾ ಹೇಳಿದ್ದಾರೆ. ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ದವ್ರಿಗೆ ಧನ್ಯವಾದಗಳು, ನಿಮಗೆ ಇಷ್ಟ ಆಗಿದೆ, ನಿಮಗೆ ಖುಷಿ ಕೊಟ್ಟಿದೆ, ನನಗದು ತುಂಬ ನೆಮ್ಮದಿ. ಇಷ್ಟ ಆಗದೇ ಇರೋರಿಗೆ ಒಂದು ಮಾತು, ಅಥವಾ ಇದ್ರ ಬಗ್ಗೆ ಟಾಂಟ್ ಮಾಡಬೇಕು ಅಂತಲೇ ಬರ್ದಿರೋರ್ಗೆ ಒಂದು ಮಾತು. ಫಸ್ಟ್ ಲೈನ್ ನಾನು ನೋಡಿರೋದು ಎಲ್ಲ ಬಿಗ್ ಬಾಸ್ ಅವರು, ಎಲ್ಲ ಬಿಗ್ ಬಾಸ್ ಅವರು, ಎಲ್ಲ ಬಿಗ್ ಬಾಸ್ ಅವರು ಅಂತ ಮೂರು ಮೂರು ಸತಿ ಹೇಳಿ ಆ ರಿವ್ಯೂಗಳನ್ನ ಒಂದಷ್ಟು ಜನ ಮಾಡಿರುವಂಥದ್ದು. ಬಿಗ್ ಬಾಸ್ನಲ್ಲಿ ಯಾರು ಆರ್ಟಿಸ್ಟ್ ಅಲ್ಲದೆ ಇರೋರಲ್ಲ, ಈ ಆರ್ಟಿಸ್ಟ್ ಆಗಿರೋದಕ್ಕೇನೆ ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡೋದಕ್ಕೆ ಸಾಧ್ಯ ಆಗಿದ್ದು. ಅದರಲ್ಲಿ ನಾನು ಕೂಡ ಒಬ್ಳು. ನನ್ನ ರೆಕಗ್ನಿಷನ್ ಬಿಗ್ ಬಾಸ್ ಮೂಲಕ ಜಾಸ್ತಿ ಆಯಿತು. ಅದನ್ನು ನಾನು ಎಷ್ಟರ ಮಟ್ಟಿಗೆ ಒಳ್ಳೆತನದಲ್ಲಿ, ಒಳ್ಳೆ ಜಾಗದಲ್ಲಿ ಉಪಯೋಗಿಸ್ಕೋಬಹುದು, ನಾನು ಅದನ್ನು ಉಪಯೋಗಿಸ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಕೋಣ ಸಿನಿಮಾ ಅಂತ ಮಾಡಬೇಕು ಅಂತ ಬಂದಾಗ ನನಗೆ ಗೊತ್ತಿರುವಂತಹ ಆರ್ಟಿಸ್ಟ್ಗಳು, ಅವರು ಬಿಗ್ ಬಾಸ್ಗೆ ಹೋಗೋದಕ್ಕಿಂತ ಮುಂಚೆನೇ ಇದ್ದಂತಹ ನನ್ನ ಫ್ರೆಂಡ್ಸ್ ಆಗಿದ್ದಂತಹ ಆರ್ಟಿಸ್ಟ್ಗಳು, ಒಳ್ಳೆ ಆ್ಯಕ್ಟ್ರುಗಳು ಅನ್ನೋ ಕಾರಣಕ್ಕೆ ನಾನು ಅವ್ರನ್ನ ಪಿಕ್ ಮಾಡಿದ್ದುಂಟು. ಆ್ಯಂಡ್ ಬಿಗ್ ಬಾಸ್ ನೋಡಬೇಕಾದ್ರೆ ಅದೇ ಆರ್ಟಿಸ್ಟ್ಗಳನ್ನ ನೋಡಿ ನೀವು ಖುಷಿ ಪಟ್ಟಿದ್ದೀರಾ. ಸಿನಿಮಾ ಮಾಡಬೇಕಾದ್ರೆ ಅಯ್ಯೋ ಬಿಗ್ ಬಾಸ್ ಅವರು ಅದಕ್ಕೆ ನಮಗೆ ನೋಡೋದಕ್ಕೆ ಮನಸ್ಸಿಲ್ಲ ಅಂತ ಕೆಲವರು ಕಮೆಂಟ್ ಮಾಡಿದರು. ಆರ್ಟಿಸ್ಟ್ಗಳನ್ನು ಅಷ್ಟು ಕೇವಲವಾಗಿ ನೋಡಬೇಡಿ, ಎಲ್ಲರೂ ಅವ್ರವ್ರದ್ದೇ ಆದಂತಹ ಹರ್ಡಲ್ಸ್ನ ಕ್ರಾಸ್ ಮಾಡಿ ಬಂದು ನಿಂತಿರ್ತಾರೆ. ನಾನು ನನ್ನ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾರ್ಮಲ್ ನಾನು ಆರ್ಟಿಸ್ಟಾಗಿ ಬೆಳಿಬೇಕಂದ್ರೂ ಕೂಡ ಭಾಳಷ್ಟು ಹರ್ಡಲ್ಸ್ಗಳನ್ನ ಕ್ರಾಸ್ ಮಾಡಿನೇ ಬಂದು ಮುಂದೆ ನಿಂತು ಕೆಲಸಗಳನ್ನು ಮಾಡಿದ್ದು. ಇವತ್ತು ನಾನು ಪ್ರೊಡ್ಯೂಸರ್ ಆಗಿರ್ಬೇಕಾದ್ರೆ ಆ ಥರ 1000 ಪಟ್ಟು ಎಕ್ಸ್ಟ್ರಾ ಹರ್ಡಲ್ಸ್ಗಳನ್ನ ಕ್ರಾಸ್ ಮಾಡಿ ಬಂದು ನಿಂತಿದ್ದೀನಿ. ಅಷ್ಟು ಕೇವಲವಾಗಿ ದಯವಿಟ್ಟು ಆರ್ಟಿಸ್ಟ್ಗಳನ್ನ ಮಾತಾಡೋಕೆ ಹೋಗಬೇಡಿ, ಅದರಲ್ಲೂ ಹೆಣ್ಮಕ್ಳನ್ನ ಮಾತಾಡೋಕೆ ಹೋಗಬೇಡಿ. ನಿಮಗೆ ನೂರಾರು ರೀಸನ್ ಇರ್ಬೋದು ನಮ್ಮನ್ನು ಕೆಳಮಟ್ಟದಲ್ಲಿ ನೋಡೋದಕ್ಕೆ, ಬಟ್ ನಮ್ಮ ಧ್ಯೇಯ, ನನ್ನ ಧ್ಯೇಯ, ನಮ್ಮ ಟೀಮ್ನ ಧ್ಯೇಯ ಒಂದು ಒಳ್ಳೆ ಸಿನಿಮಾನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿರೋದಾಗಿದೆ. ಸಿನಿಮಾ ಚೆನ್ನಾಗಿದೆ ಅಂತ ನಂಬಿ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ಭಾಳಷ್ಟು ಜನ ಅದನ್ನು ಮೆಚ್ಕೊಂಡಿದ್ದೀರಾ, ಅದನ್ನು ಬೇರೆಯವ್ರಿಗೂ ಕೂಡ ಹೇಳ್ತಾ ಇದ್ದೀರಾ. Thank you so much, ಅದು ತುಂಬ ಖುಷಿ ಆಗ್ತದೆ. ಬಟ್ ನನ್ನ ಕಾಲು ಎಳಿಬೇಕು ಅಂತ ಯಾರ್ಯಾರು ಮಾಡ್ತಿದ್ದೀರಲ್ಲ, ನಿಮಗೆ ಗೊತ್ತಿರಲ್ಲ ಮೋಸ್ಟ್ಲಿ ಯಾರ್ಯಾರು ಮಧ್ಯರಾತ್ರಿನಲ್ಲಿ ಕೈ ಕೊಟ್ಟೋದ್ರೋ ಆ ಜಾಗದಲ್ಲಿ ನಾನು ನಿಂತು ಕೆಲಸಗಳನ್ನ ಮಾಡಿದ್ದೀನಿ. ನಂದು ಇದೊಂದೇ ಜಾಬು, ನಾನು ಇದೊಂದನ್ನೇ ಮಾಡೋದು ಅಂತ ಮಾಡಿರೋಂಥ ಪ್ರಾಜೆಕ್ಟ್ ಅಲ್ಲ ಇದು. ಯಾರೋ ಒಬ್ಬರು ನಾನು ಇಂಥ ಟೈಮಿಂದ ಇಂಥ ಟೈಮಿಗೆ ಮಾಡೋಕ್ಕಾಗಲ್ಲ ಅಂತಂದಾಗ ಆ ಜಾಗದಲ್ಲಿ ಗುರು ಏನು ಮಾಡ್ಬೇಕು ಹೇಳು, ನಾನು ನಿಂತ್ಕೊಂಡು ಮಾಡ್ತೀನಿ ಅಂತ ನಿಂತು ಮಾಡಿರೋಂಥ ಪ್ರಾಜೆಕ್ಟ್ ಇದು. ಇದನ್ನು ಎಲ್ಲರೂ ಒಪ್ಪಿ ಕೈ ಹಿಡಿದು ಮೇಲೆ ಎತ್ತಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಿನಿಮಾ ಒಂದ್ಸತಿ ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆಗಲಿಲ್ಲ ಅಂತಂದಾಗ ನೀವು ಬೈಬೋದು, ನಾನು ಅದನ್ನು ತಗೊಳ್ತೀನಿ. ಬಟ್ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಎಲ್ರಿಗೂ ಇಷ್ಟ ಆಗುವಂಥ ಸಿನಿಮಾನ ನಾನು ಮಾಡಿದ್ದೀನಿ ಅಂತ ನಾನು ಇವತ್ತು ತುಂಬ ಧೈರ್ಯವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಸತಿ ನೋಡ್ಬಿಟ್ಟು ಮಾತಾಡಿ. ಆ್ಯಂಡ್